ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ರಂಗೇರ್ತಾ ಇದೆ. ಬೆಳಗಾವಿ ಲೋಕಸಭಾ ಕ್ಷೇತ್ರ, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಮತ್ತು ಒಟ್ಟಾರೆ ಬೆಳ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ತನ್ನ ಇಪ್ಪ ತನ್ನ ಸ್ಥಾನಗಳನ್ನು ಇಪ್ಪತ್ತಾರು ಇಪ್ಪತ್ತಾರು ಸ್ಥಾನಗಳನ್ನು ಉಳಿಸಿಕೊಳ್ಳಲ್ಲಿ ಯಶಸ್ವಿ ಆಗಲಿದೆ ಅಥವಾ ಇಲ್ವಾ ಅನ್ನೋದನ್ನು ಒಂದೊಂದು ರಣತಂತ್ರದ ಆಧಾರದ ಮೇಲೆ ನಾವು ಕೇಳೋಣ. ಈಗ ನಮ್ಮ ಜೊತೆ ರಾಜ್ಯ ಬಿ ಜೆ ಪಿ ವಕ್ತಾರರಾದಂಥ ಎಫ್ ಎಸ್ ಸಿದ್ದನಗೌಡರು ನಮ್ಮ ಜೊತೆ ಅದಾರ. ಏನು ಸ್ಟ್ರಾಟಜಿ ಇರಲಿದೆ ಈ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆ ಒಂದು ಮಹತ್ವಪೂರ್ಣವಾದ ದೇಶದಲ್ಲಿ ಯಾರ ರಾಜ್ಯ ಯಾರ ಆಡಳಿತ ಇರಬೇಕು ಅನ್ನೋದೊಂದು ನಿರ್ಧಾರ ಜನ ಮಾಡಲಿದ್ದಾರೆ. ಯಾ ಈ ನಿರ್ಧಾರವನ್ನು ಭಾರತೀಯ ಜನತಾ ಪಕ್ಷ ಜನರ ಜೊತೆ ಯಾವ ರೀತಿ ಒಂದು ಮತವನ್ನು ಮತಭೇಟಿಯನ್ನು ಆಡಲಿದ್ದಾರೆ ಅನ್ನೋದನ್ನು ನಾವು ಕೇಳೋಣ. ಸರ್ ನಮಸ್ತೆ. ಏನಂತ ಇದ್ದಾರೆ, ಯಾವ ರೀತಿ ಚ ಪ್ರಚಾರ ನಡೀತಾ ಇದೆ, ಯಾವ ರೀತಿ?
ಈಗಾಗಲೇ ಪ್ರಚಾರ ಕಾರ್ಯಕ್ರಮ ಬಹಳಷ್ಟು ಜೋರಾಗಿ ನಡೀತಾ ಇದೆ. ಪ್ರಚಾರಕ್ಕಿಂತ ಎಲ್ಲ ಜನಸಾಮಾನ್ಯರು, ಮತದಾರ ಪ್ರಭುಗಳು ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಮತವನ್ನ ಹಾಕ್ಲಿಕ್ಕೆ ಸನ್ನದ್ಧರಾಗಿ ನಿಂತಿರ್ತಕ್ಕಂಥದ್ದು ಎಲ್ಲ ಕಡೆ ಹೋದರೂ ಕೂಡ ಆ ಅಭಿಪ್ರಾಯ ಬರ್ತಾ ಇದೆ. ಮತ ಹಾಕ್ಲಿಕ್ಕೇನೆ ಮತದಾರರೇ ಇವತ್ತು ರೆಡಿಯಾಗಿ ನಿಂತಿದ್ದಾರೆ. ಅದಕ್ಕೆ ಒಂದೇ ಒಂದು ಕಾರಣ, ಮೋದಿ ಸರ್ಕಾರ ಮಾಡಿರ್ತಕ್ಕಂಥ ಸಾಧನೆ.
ಸರ್, ಇವಾಗ ಮೋದಿ ಸರ್ಕಾರ ಮಾಡಿರುವಂಥ ಸಾಧನೆ, ಆದ್ರೆ ರಾಜ್ಯದ ಪಾಲದಲ್ಲಿ ಕಾಂಗ್ರೆಸ್ ಇವಾಗಲೇ ಜನರನ್ನ ಸತ್ತ ನಮಗೆ ಅನುದಾನ ಬರ್ತಾ ಇಲ್ಲ, ನಮ್ಮ ಜಿ ಎಸ್ ಟಿ ದುಡ್ಡು ಬರ್ತಾ ಇಲ್ಲ, ಹದಿನೈದನೇ ಹಣಕಾಸಿನ ದುಡ್ಡು ನಮ್ಗೆ ಕೊಡಬೇಕಾದಂಥದ್ದು ನಮ್ಮ ಪಾಲನ್ನು ಕೊಡ್ತಾ ಇಲ್ಲ, ಸರ್ಕಾರ ಬರ ಪರಿಹಾರವನ್ನು ಕೊಡ್ತಾ ಇಲ್ಲ. ಈ ಎಲ್ಲ ವಿಫಲತೆಗಳನ್ನು ರಾಜ್ಯದ ಜನತೆಯ ಮುಂದೆ ಕಾಂಗ್ರೆಸ್ ಇಡಲಿ ಯಶಸ್ವಿ ಆಗ್ತಾ ಇದೆ ಅನ್ನೋದೊಂದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ.
ನಿನ್ನೆ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಇದರ ಬಗ್ಗೆ ಬಹಳಷ್ಟು ವಿವರವಾಗಿರ್ತಕ್ಕಂಥ ವಿವರಣೆಯನ್ನ ಕೊಟ್ಟಿದ್ದಾರೆ. ಆ ವಿವರಣೆಯನ್ನ ಕೊಡುವಂತ ದೊಡ್ಡ ವ್ಯಕ್ತಿ ನಾನಲ್ಲ. ಆದರೆ ರಾಜ್ಯ ಸರ್ಕಾರ ಜನಸಾಮಾನ್ಯರಿಗೆ ಏನು ತಪ್ಪ ಅಭಿಪ್ರಾಯವನ್ನು ಮೂಡಿಸ್ತಾ ಇದೆಯೋ ಅದು ಬಹಳಷ್ಟು ತಪ್ಪು. ಯಾಕಂತಂದ್ರೆ ಕೇಂದ್ರ ಸರ್ಕಾರದಿಂದ ಯಾವುದೇ ಅನುದಾನಗಳು ರಾಜ್ಯಕ್ಕೆ ಬರಬೇಕಾಗಿತ್ತು ಅಂತಂದ್ರೆ ಒಂದು ಕಡ್ಡಾಯವಾಗಿರ್ತಕ್ಕಂಥ ಅನುದಾನಗಳು ಬರಬೇಕಾಗತ್ತೆ. ಇನ್ನು ಕೆಲವೊಂದು ಅನುದಾನಗಳು ಯಾವುದೋ ಬರ ಪರಿಸ್ಥಿತಿ ಒಳಗಡೆ ಇರ್ಬೋದು, ಮತ್ತೊಂದಿರ್ಬೋದು, ಆ ಪರಿಸ್ಥಿತಿಗಳಿಗೆ ಮನವರಿಕೆಯನ್ನ ಮಾಡಿಕೊಡಬೇಕಾಗಿರ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಕರ್ತವ್ಯ. ಇದನ್ನ ಮಾಡಿಕೊಡುವಲ್ಲಿ ವಿಫಲ ಆಗಿದೆ. ಸರಿಯಾಗಿರ್ತಕ್ಕಂತಹ ಕಮ್ಯುನಿಕೇಶನ್ ಅನ್ನ ಮಾಡಲಾರ್ದೆ, ಒಬ್ಬ ಪ್ರಧಾನಮಂತ್ರಿ ಅಂತ ನೋಡ್ಲಾರ್ದೆ, ಒಂದು ಕೇಂದ್ರ ಸರ್ಕಾರ ಇದು ಭಾರತದ ಕೇಂದ್ರ ಸರ್ಕಾರ ಅನ್ನುವಂಥದನ್ನ ನೋಡಲಾರ್ದೆ, ಕೇವಲ ಪಕ್ಷ ವಿರೋಧಿಯನ್ನ, ಅಂದ್ರೆ ವಿರೋಧ ಪಕ್ಷ ಇದು ಭಾರತೀಯ ಜನತಾ ಪಾರ್ಟಿ ಮತ್ತು ಕಾಂಗ್ರೆಸ್ ಬದ್ಧ ವೈರಿಗಳು ಅನ್ನುವಂತ ಮಟ್ಟದೊಳಗಡೆ ಕೂಡ ಪ್ರಧಾನಮಂತ್ರಿಯನ್ನ ಮತ್ತು ಹಣಕಾಸು ಸಚಿವರನ್ನ ಸರ್ಕಾರವನ್ನ ನೋಡೋದ್ರಿಂದ ವಿನಾಕಾಲ ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿ ಎನ್ನುವಂತೆ ಇವತ್ತು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಜೊತೆ ಸಂಘರ್ಷಕ್ಕೆ ಇಳಿದೆ, ಜನಹಿತವನ್ನ ಕಾಪಾಡುವಲ್ಲಿ ಇದು ಕೈ ಜೋಡಿಸ್ತಾ ಇಲ್ಲ.
ತಮ್ಮ ತಪ್ಪುಗಳನ್ನ ಮುಚ್ಚಿಕೊಳ್ಳುವಂತ ಉದ್ದೇಶಕ್ಕಾಗಿ ತಾವೇನು ಇವತ್ತು ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕುಂದಿರಿಸುವಂತ ಕೆಲಸವನ್ನು ಮಾಡಿದ್ದಾರೋ ಅದು ಜನಸಾಮಾನ್ಯರಿಗೆ ತಿಳಿದಿರ್ತಕ್ಕಂಥ ವಿಷಯ. ಕಳೆದ ಹತ್ತು ವರ್ಷಗಳಲ್ಲಿ ನರೇಂದ್ರ ಮೋದಿ ಸರ್ಕಾರ ಏನು ಅನುದಾನವನ್ನು ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದೆಯೋ ಆ ಎರಡು ಸಾವಿರದ ಹದಿನಾಲ್ಕರ ಹಿಂದ್ಗಡೆ ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೆ ಆಗಿರ್ತಕ್ಕಂಥ ಮನಮೋಹನ್ ಸಿಂಗ್ ಸರ್ಕಾರ ಏನ್ ನೀಡಿದೆಯೋ ಅನ್ನುವಂಥ ಅಂಕಿಅಂಶಗಳು ಇವತ್ತು ಸರ್ಕಾರದ ಬಳಿ ಇದ್ದಾಗ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಎಷ್ಟು ಅನುದಾನ ಕೊಟ್ಟಿದೆ ಅಂತಕ್ಕಂಥದ್ದು ಲೆಕ್ಕ ಹಾಕಬೇಕಾಗತ್ತೆ. ಅದರಲ್ಲಿ ತಪ್ಪು ಹೆಜ್ಜೆಯನ್ನು ಇಡತಕ್ಕಂಥದ್ದು ರಾಜ್ಯ ಸರ್ಕಾರದ ರಾಜ್ಯ ಸರ್ಕಾರದ ಕಾಂಗ್ರೆಸ್ ನಾಯಕರು. ಅದು ಕೇಂದ್ರ ಸರ್ಕಾರ ಏನ್ ಕೊಟ್ಟಿದೆ ಅಂತಕ್ಕಂಥದ್ದನ್ನ ಇವತ್ತು ಸಂಪೂರ್ಣವಾಗಿ ರಾಜ್ಯದ ಜನತೆಗೆ ಗೊತ್ತಿದೆ.
ಸರ್, ಇವಾಗ ಒಂದು ಕಡೆ ಅನುದಾನಗಳ ಚರ್ಚೆ, ಒಂದು ಕಡೆ ಅಭಿವೃದ್ಧಿಗಳ ಚರ್ಚೆ, ಇನ್ನೊಂದು ಕಡೆ ಪ್ರಣಾಳಿಕೆ ಕುರಿತು ಚರ್ಚೆ. ನಿಮ್ಮ ಸಂಕಲ್ಪ ಪತ್ರವನ್ನ ಮತ್ತು ಇವರ ನ್ಯಾಯ ಪ್ರ ಕಾಂಗ್ರೆಸ್ಸಿನ ನ್ಯಾಯಪತ್ರವನ್ನ ಒಂದು ಏನು ಸಮವಾಗಿ ನೋಡೋದಾದ್ರೆ ಸಂಕಲ್ಪ ಪತ್ರ ಎರಡ್ ಸಾವಿರದ ಹದಿನಾಲ್ಕರಿಂದ ನೀವೇನೇನು ಹೇಳ್ಕೊಂಡು ಬಂದಿದ್ದೀರಿ ಅವು ಯಾವೂ ಕೂಡ ಈಡೇರಿಲ್ಲ ಅಲ್ಲಿ ಅಂತಂತಂದು ಮಾನ್ಯ ಡಿ ಕೆ ಶಿವಕುಮಾರ್ ಅವರು ರಾಜ್ಯದ ಉಪಮುಖ್ಯಮಂತ್ರಿಗಳು ಒಂದು ವಕ್ತವ್ಯ ಮಾಡ್ತಾ ಇದ್ದಾರೆ. ಎರಡ್ ಸಾವಿರದ ನಾಲ್ಕರಲ್ಲಿ ಕೊಟ್ಟಿರುವಂಥ ಆಶ್ವಾಸನೆಗಳು ಏನಾದವು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೊಟ್ಟಿರುವಂಥ ಆಶ್ವಾಸನೆಗಳು ಏನಾದವು, ಮೊದಲು ಅದನ್ನು ಈಡೇರಿಸ್ರಿ, ಆಮೇಲೆ ನೀವು ಮುಂದಿನ ಚ ಮುಂದಿನ ಚುನಾವಣೆಗೆ ಬ ಜನರಿಗೆ ಭರವಸೆ.
ಅಧಿಕಾರಕ್ಕಾಗಿ ಇರ್ತಕ್ಕಂಥ ಪಾರ್ಟಿ ಅಲ್ಲ, ಯಾವಾಗಲೂ ಜನಸೇವೆಯನ್ನ ಗುರಿಯಾಗಿಟ್ಕೊಂಡು ಹುಟ್ಟಿರ್ತಕ್ಕಂಥ ಪಾರ್ಟಿಯೇ Bharatiya Janata Party. Bharatiya Janata Party agenda ಏನಿತ್ತು? ಕಟ್ಟುವೆವು ಕಟ್ಟುವೆವು ರಾಮ ಮಂದಿರ ಅಲ್ಲೇ ಕಟ್ಟುವೆವು ಅಂತಕ್ಕಂಥ ಘೋಷಣೆಯನ್ನ ಐದು ನೂರು ವರ್ಷಗಳ ಇತಿಹಾಸವನ್ನು ನಾವು ಯಾವ ಪ್ರಣಾಳಿಕೆ ಕೂಡ ಹೇಳಿರಲಿಲ್ಲ, ಈಡೇರಿಸ್ತೀವಿ.
ಸರ್, ರಾಮ ಮಂದಿರ ಒಂದು ಒಂದು ನಿಮಿಷ, ರಾಮ ಮಂದಿರ ಭಾರತೀಯ ಜನತಾ ಪಕ್ಷ ಕಟ್ಟಿದೆ.
ಜಮ್ಮು ಕಾಶ್ಮೀರ ರಾಮ ಮಂದಿರ ಭಾರತೀಯ ಜನತಾ ಪಾರ್ಟಿ ಕಟ್ಟಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯ ಆಸ್ತಿ ಅದಲ್ಲ. ಇಡೀ ದೇಶದ ಜನತೆಯ ಹೃದಯದ ಒಳಗಡೆ ಇರ್ತಕ್ಕಂಥ ರಾಮನಿಗೆ ನ್ಯಾಯವನ್ನ ಕೊಡಿಸುವಂತ, ರಾಮ ಮಂದಿರಕ್ಕೆ ನ್ಯಾಯವನ್ನ ಕೊಡಿಸುವಂತದಕ್ಕ ನಿಟ್ಟಿನೊಳಗಡೆ ಭಾರತೀಯ ಜನತಾ ಪಾರ್ಟಿ ಸತತವಾಗಿ ಪ್ರಯತ್ನ ಮಾಡಿರ್ತಕ್ಕಂಥದ್ದು. ರಾಮನೇ
ಭಾರತೀಯ ಜನತಾ ಭಾರತೀಯ ಜನತಾ ಪಕ್ಷ ಇದು ರಾಮ ಮಂದಿರ ವಿಷಯ ನ್ಯಾಯಾಲಯದಿಂದ ನ್ಯಾಯಾಲಯ ಆದೇಶ ನೀಡಿತು, ಏನು ಮಂದಿರ ನಿರ್ಮಾಣ ಆಯಿತು, ಅದರಲ್ಲಿ ಭಾರತೀಯ ಜನತಾ ಪಕ್ಷದ ಪಾತ್ರ.
ಒಂದು ನ್ಯಾಯಾಲಯದಲ್ಲಿ ಪ್ರಕರಣಗಳು ದಾಖಲಾದಾಗ ಅದಕ್ಕೆ ಪೂರಕವಾಗಿರ್ತಕ್ಕಂತಹ ವ್ಯವಸ್ಥೆಗಳನ್ನ ಕೊಡ್ತಕ್ಕಂಥದ್ದು ಇರ್ಬೋದು, ಸರ್ಕಾರಗಳು ಸ್ಪಂದನೆ ಮಾಡ್ತಕ್ಕಂಥದ್ದು ಇರ್ಬೋದು. ಅದಕ್ಕಾಗಿ ಆ ಕ್ಷೇತ್ರದೊಳಗಡೆ, ಆ ಭಾಗದೊಳಗಡೆ, ಆ ಸಮಯದೊಳಗಡೆ ಇರ್ತಕ್ಕಂಥ ಸರ್ಕಾರ ಅದಕ್ಕೆ ಬೇಕಾಗುತ್ತೆ. ಇವತ್ತು ಮಹದಾಯಿ ಯೋಜನೆ ಇರ್ಬೋದು, ಮಹದಾಯಿ ಯೋಜನೆ ಟ್ರಿಬ್ಯುನಲ್ ಅಲ್ಲಿ ಇತ್ತು ಅಂತಂದ್ರೆ ರಾಜ್ಯ ಸರ್ಕಾರ ಸರಿಯಾಗಿ ಸ್ಪಂದಿಸದೇ ಇದ್ರೆ ಟ್ರಿಬ್ಯುನಲ್ ಅಲ್ಲಿ ಆರ್ಡರ್ ಆಗಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ವಕೀಲರ ಪರಿಸ್ಥಿತಿಗಳನ್ನ ನೋಡ್ಕೋಬೇಕು, ಇಲ್ಲಿ ವರದಿಗಳನ್ನ ಕೊಡಬೇಕು. ಇವತ್ತು ಮೇಕೆದಾಟು ಹೋಗಿ ಕುಂತಿದೆ, ಕಾವೇರಿ ವಿವಾದ ಇರ್ಬೋದು, ಕೃಷ್ಣಾ ನದಿ ವಿವಾದಗಳಿರ್ಬೋದು, ಈ ರೀತಿಯಾಗಿರ್ತಕ್ಕಂಥ ಅನೇಕ ವಿವಾದಗಳು ಸರ್ಕಾರದ ಮಟ್ಟವನ್ನು ಮೀರಿ ನ್ಯಾಯಾಲಯದಲ್ಲಿದ್ದಾಗ ನ್ಯಾಯಾಲಯವೇ ತೀರ್ಪನ್ನು ಕೊಟ್ಟರೂ ಸಿದ್ಧ ಸರ್ಕಾರ ಸ್ಪಂದಿಸುವಂತ ರೀತಿಯನ್ನ ನೋಡುತ್ತೆ. ಆ ರೀತಿಯಿಂದ ನ್ಯಾಯಾಲಯದೊಳಗಡೆ ಸರಿಯಾಗಿರ್ತಕ್ಕಂಥ ಆದೇಶಗಳು ಆಗಿ ಹೊರಗೆ ಬರಬೇಕು ಅಂತಂದ್ರೆ ಸರ್ಕಾರದ ಸ್ಪಂದನೆ ಇರುವಂತ ನಿಟ್ಟಿನೊಳಗಡೆ ಬೇಕು. ನ್ಯಾಯಾಲಯಕ್ಕೆ ನಾವು ಯಾವುದೇ ಡಾಕ್ಯುಮೆಂಟ್ಸ್ ದಾಖಲಾತಿಗಳು ಕೊಡದೇ ಇದ್ರೆ, ನ್ಯಾಯಾಲಯ ಜೊತೆ ನಮ್ಮ ಸಂಪರ್ಕ ಸರಿ ಇಲ್ಲದೆ ಹೋದ್ರೆ ನ್ಯಾಯಾಲಯ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ? ಅದನ್ನ ಮುಂದೂಡ್ತಾ ಹೋಗ್ತಕ್ಕಂಥ ಪರಿಸ್ಥಿತಿ ಬರುತ್ತೆ. ಅಂತಹ ಮಟ್ಟದೊಳಗಡೆ ಅಯೋಧ್ಯೆ ಒಳಗಡೆ ಇರತಕ್ಕಂಥ ರಾಮ ಮಂದಿರದ ವಿವಾದವನ್ನ ಬಗೆಹರಿಸಲಿಕ್ಕೆ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ತೆಗೆದುಕೊಂಡು ನ್ಯಾಯಾಲಯ ಆರ್ಡರ್ ಆದೇಶವನ್ನು ಮಾಡ್ತು. ನೀವು ರಾಮ ಮಂದಿರವನ್ನು ಕಟ್ಟೋಕ್ಕಿಂತ ಮುಂಚೆ ಅವ್ರಿಗೆ ಐದು ಎಕರೆ ಜಮೀನವನ್ನು ಕೊಡ್ರಿ ಅಂತೇಳಿ ನಾವು ಜಮೀನವನ್ನು ಕೊಡದಂತ ಗುರುತಿಸುವಂತ ಕೆಲಸವನ್ನು ಮಾಡದೇ ಇದ್ರೆ ರಾಮ ಮಂದಿರ ಕಟ್ಟಲಿಕ್ಕೆ ಕಂಟೆಂಪ್ಟ್ ಆಫ್ ಕೋರ್ಟ್ ಮಾಡುತ್ತೆ. ತಕ್ಷಣದೊಳಗಡೆ ಉತ್ತರ ಪ್ರದೇಶ ಸರ್ಕಾರಕ್ಕೆ ರಾಜ್ಯ ಕೇಂದ್ರ ಸರ್ಕಾರ ನಿರ್ದೇಶನ ನೀಡಿ ನೀವು ಅವ್ರಿಗೆ ಮಸೀದಿ ಕಟ್ಟಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ರಿ ಅಂತ ಹೇಳಿದೆ. ಈ ರೀತಿಯಾಗಿರ್ತಕ್ಕಂಥ ಸರ್ಕಾರದ ಸ್ಪಂದನೆ ಇರುತ್ತೆ ಹೊರತು ಆದೇಶದಲ್ಲಿ ಸರ್ಕಾರದ ಪಾತ್ರ ಇರೋದಿಲ್ಲ. ಅದನ್ನ ಜನಸಾಮಾನ್ಯರು ಅರ್ಥ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಭಾವನೆ.
ಸರ್, ಇವಾಗ ತಾವೇ ಹೇಳಿದ್ರಿ ನ್ಯಾಯಾಲಯಗಳಲ್ಲಿ ನಮ್ಮ ಕರ್ನಾಟಕದ ನೀರಾವರಿ ಯೋಜನೆಗಳು ನಿಂತು ಬಿಟ್ಟಿದ್ದಾವೆ. ಗೋವಾದಲ್ಲಿ ಡಬಲ್ ಇಂಜನ್ ಸರ್ಕಾರ ಇದೆ, ಮಹಾರಾಷ್ಟ್ರದಲ್ಲಿ ಡಬಲ್ ಇಂಜನ್ ಸರ್ಕಾರ ಇದೆ. ಈ ಡಬಲ್ ಇಂಜನ್ ಸರ್ಕಾರ ನಮ್ಮ ಕರ್ನಾಟಕದ ನೀರಾವರಿ ಯೋಜನೆಗಳನ್ನು ಜಕ್ಕೊಂಡು ಬರಲಿಕ್ಕೆ ಆಗ್ತಾ ಇಲ್ಲವ?
ಒಂದು ಕೇಂದ್ರ ಸರ್ಕಾರ ಒಂದು ತಂದೆಯ ಪಾತ್ರದೊಳಗಡೆ ಇರ್ತಕ್ಕಂಥ ಇಬ್ಬರು ಮಕ್ಕಳು ಬಡದಾಡುವಾಗ ಯಾರು ಸರಿ ಇದೆಯೋ ಯಾರು ಒಪ್ಪಿದೆಯೋ ಅಂತಕ್ಕಂಥದ್ದು ಸಂಪೂರ್ಣವಾಗಿ ತೀಕ್ಷ್ಣವಾಗಿ ನೋಡ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಪಾತ್ರ. ನಾವೊಬ್ಬರ ಪರವಾಗಿರುವಾಗ ನಮ್ಮ ನಿಲುವು ಏನೇ ಇದ್ರೂ ಕೂಡ ನಮ್ಮ ರಾಜ್ಯ ಸರ್ಕಾರ ಅದಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಜವಾಬ್ದಾರಿ ಇರುತ್ತೆ. ರಾಜ್ಯದೊಳಗಡೆ ಇರೋದ್ರಿಂದ ನಮ್ಮ ರಾಜ್ಯದ ಪಾಲು ಏನಿದೆ ಅಂತಕ್ಕಂಥದನ್ನ ಕೇಳುವಂತ ಹಕ್ಕು ನಮ್ಗಿರುತ್ತೆ. ಈ ನಿಟ್ಟಿನೊಳಗಡೆ ಭಾರತೀಯ ಜನತಾ ಪಾರ್ಟಿ, ಅದು ಯಡಿಯೂರಪ್ಪನವರ ಸರ್ಕಾರ ಇರ್ಬೋದು, ಬೊಮ್ಮಾಯಿಯವರ ಸರ್ಕಾರ ಇರ್ಬೋದು, ಹಿಂದೆ ಜಗದೀಶ್ ಶೆಟ್ಟರ್ ಅವರ ಸರ್ಕಾರ ಇರ್ಬೋದು, ಸಂಪೂರ್ಣವಾಗಿ ನಮ್ಮ ರಾಜ್ಯದ ಹಕ್ಕನ್ನ ಕೇಳುವಂತ ವ್ಯವಸ್ಥೆಯನ್ನ ಮಾಡಿರ್ತಕ್ಕಂಥದ್ದು. ಇವತ್ತು ಗೋವಾದಲ್ಲಿ ಬಿಜೆಪಿ ಸರ್ಕಾರ ಇದ್ರೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಅವ್ರಿಗೆ ಸಪೋರ್ಟ್ ಮಾಡುವಂತ ವ್ಯವಸ್ಥೆಗಳು ಇಲ್ಲ. ಅದು ಯಾವುದು ನಮ್ಮ ನೆಲ ಮತ್ತು ಜಲ ರಕ್ಷಣೆ ಒಳಗಡೆ ನಾವು ನಮ್ಮ ನಾಡಿಗೆ ಬದ್ಧವಾಗಿರ್ತಕ್ಕಂಥದ್ದು. ಈ ನಿಟ್ಟಿನೊಳಗಡೆ ಭಾರತೀಯ ಜನತಾ ಪಾರ್ಟಿ ಸಂಪೂರ್ಣವಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು ಇರುತ್ತೆ. ಸಾಕಷ್ಟು ನಿಯೋಗಗಳು ಸಹಿತ ಹೋಗಿ ಕೇಂದ್ರದ ಜಲ ಸಚಿವರಿಗಿರ್ಬೋದು, ಅಮಿತ್ ಶಾ ಅವರಿಗಿರ್ಬೋದು, ಈ ಬಗ್ಗೆ ಸಾಕಷ್ಟು ವಿವರಣೆ ಮಾಡಿದಾಗ ಒಂದು ಹಂತಕ್ಕೆ ಟ್ರಿಬ್ಯುನಲ್ ನಲ್ಲಿ ಆರ್ಡರ್ ಆಗ್ಲಿಕ್ಕೆ ಸಾಧ್ಯ ಆಯ್ತು ಅಂತಕ್ಕಂಥದ್ದನ್ನು ಕೂಡ ನೋಡ್ಬೇಕಾಗುತ್ತೆ.
ಸರ್, ಇವಾಗ ಗೋವಾ ಮುಖ್ಯಮಂತ್ರಿಗಳು ಕರ್ನಾಟಕದಲ್ಲಿ ವಿಧಾನ ಲೋಕಸಭೆ ಚುನಾವಣೆ ಪ್ರಚಾರಕ್ಕೋಸ್ಕರ ಬರ್ತಾ ಇದ್ದಾರೆ. ಗೋವಾ ಸರ್ಕಾರನೇ ಕರ್ನಾಟಕದ ನೀರಾವರಿ ಇಲ್ಲ ಮಹದಾಯಿ ಯೋಜನೆಯನ್ನ ಅಡೀತಾ ಬಿಟ್ಟಿದೆ. ಯಾವ ಆಧಾರದ ಮೇಲೆ ಕನ್ನಡ ಕನ್ನಡಿಗರ ಮತವನ್ನು ಕೇಳಲಿಕ್ಕೆ ಗೋವಾ ಸರ್ಕಾರದ ಮುಖ್ಯಮಂತ್ರಿಗಳು ಬರ್ತಾರೆ?
ನೋಡಿ, ಒಂದು ಮನೆತನದೊಳಗಡೆ ನಾನು ಪದೇ ಪದೇ ಅದನ್ನು ಯಾಕೆ ಉಲ್ಲೇಖ ಮಾಡ್ತಾ ಇದ್ದೇನೆ ಅಂದ್ರೆ, ನಮ್ಮ ವಿವಾದಗಳು ಸಾಕಷ್ಟು ಇರ್ಬೋದು, ಆದ್ರೆ ನಮ್ಮ ಸಂಬಂಧಗಳಿಗೆ ಅವು ಧಕ್ಕೆ ತೆಗೆದುಕೊಂಡು ಬರಬಾರ್ದು. ಅವರು ಭಾರತೀಯ ಜನತಾ ಪಾರ್ಟಿಯಿಂದ ಆಯ್ಕೆಯಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ಸರ್ಕಾರದೊಳಗೆ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಇದು ನಡೀತಕ್ಕಂಥದ್ದು ಕರ್ನಾಟಕದ ಚುನಾವಣೆ, ಕರ್ನಾಟಕದ ಯಾವುದೋ ಒಂದು ಕ್ಷೇತ್ರ ಅಲ್ಲ, ಇಡೀ ರಾಜ್ಯಗಳ ಒಕ್ಕೂಟಗಳನ್ನು ಸೇರಿ ಕೇಂದ್ರದಲ್ಲಿ ಸರ್ಕಾರವನ್ನು ಮಾಡಬೇಕಾಗಿರ್ತಕ್ಕಂಥ ಒಂದು ಚುನಾವಣೆ ಇದು. ಹೀಗಾಗಿ ಅವರು ಭಾರತೀಯ ಜನತಾ ಪಾರ್ಟಿ ಪರವಾಗಿ ನಾ ತಮ್ಮ ಏನು ಭಾರತೀಯ ಜನತಾ ಪಾರ್ಟಿ ತೊಡಗಿಸಿಕೊಂಡಿದ್ದಾರೋ, ಆ ಪಕ್ಷದ ನಿಲುವುಗಳೇನಿದ್ದಾವೋ, ಆ ಪಕ್ಷಕ್ಕೆ ಅವರು ಮಾಡಿರ್ತಕ್ಕಂಥ ಸೇವೆಗಳೇನಿದ್ದಾವೋ, ಆ ಜನಸಾಮಾನ್ಯರ ಸೇವೆಗಳೇನಿದ್ದಾವೋ, ಎಲ್ಲ ಸಮಸ್ಯೆಗಳಿಗೆ ಬಂದಾಗ ನಡೆದುಕೊಳ್ಳುವಂಥ ರೀತಿಗಳೇ ಬೇರೆ ಇರ್ತವೆ. ಅವಾಗ ನಮ್ಮ ತನ ಮನವು ಧನ, ನಮ್ಮ ನಾಡು ನುಡಿ ರಕ್ಷಣೆಗೆ ಇರ್ತಕ್ಕಂಥ ವ್ಯವಸ್ಥೆಗಳೇ ಬೇರೆ. ಭಾರತೀಯ ಜನತಾ ಪಾರ್ಟಿ ಅಂತ ಬಂದಾಗ ಪಕ್ಷಕ್ಕಾಗಿ ದುಡಿಯುವಂಥ ವ್ಯವಸ್ಥೆಗಳನ್ನ ಬೇರೆ. ನಮ್ಮ ವೈಯಕ್ತಿಕ ಭಿನ್ನ ಸರ್ಕಾರದ ಒಳಗಡೆ ಮಾಡ್ತಾ ಇದ್ದೀವಿ. ಆ ವಿಷಯಗಳು ಬಂದಾಗ ನಮ್ಮ ನಿಲುವು ಸ್ಪಷ್ಟ ಇರುತ್ತೆ. ಕರ್ನಾಟಕ ರಾಜ್ಯಕ್ಕೆ ಮಹದಾಯಿ ಮತ್ತು ಕಳಸಾ ಬಂಡೂರಿಯಿಂದ ಏನು ನ್ಯಾಯ ಸಿಗಬೇಕಾಗಿದೋ ಅದರ ಪರವಾಗಿ ನಾವು ಯಾವಾಗಲೂ ಕೂಡ ಇರ್ತೀವಿ ಅಂತಕ್ಕಂಥದ್ದು ಇಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ ಮತ್ತೆ ನಾವು ಚುನಾವಣೆ ಕಡೆ ನೋಡೋಣ. ಚಿಕ್ಕೋಡಿ ಮತ್ತು ಬೆಳಗಾವಿ ಎರಡು ಲೋಕಸಭಾ ಕ್ಷೇತ್ರಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಕಾಂಕ್ಷಿಗಳಿದ್ದರು, ಅಭ್ಯರ್ಥಿಗಳ ಆಕಾಂಕ್ಷಿಗಳು. ಚುನಾವಣೆ ಇನ್ನೇನು ಚುನಾವಣೆ ಘೋಷಣೆ ಆದ ನಂತರ ಒಂದು ಬಿ ಜೆ ಪಿಯಲ್ಲಿ ಒಂದು ವಿದ್ರೋಹದ ವಾತಾವರಣ ಸೃಷ್ಟಿಯಾಗಿದೆ. ಈಗ ಎಲ್ಲವೂ ಸಮಾಧಾನ ಆಗಿದೆ, ಎಲ್ಲರೂ ಸಮಾಧಾನ ಅದಾರ. ಯಾವ ರೀತಿ ಕಾರ್ಯಕರ್ತರ ಮನೋವಲಿಸ್ತಾ ಇದೆ?
ನೋಡಿ, ಯಾವಾಗಲೂ ಕೂಡ ಚುನಾವಣೆಗಳು ಬಂದಾಗ ಒಂದು ಉನ್ನತವಾಗಿರ್ತಕ್ಕಂತಹ ಎತ್ತರ ಸ್ಥಾನದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಒಳಗಡೆ ಆಕಾಂಕ್ಷಿಗಳ ಸಂಖ್ಯೆ ಬಹಳಷ್ಟು ಇದೆ. ಒಬ್ಬ ಸಾಮಾನ್ಯ ವ್ಯಕ್ತಿಯು ಕೂಡ, ಒಬ್ಬ ಸಾಮಾನ್ಯ ಕಾರ್ಯಕರ್ತನೂ ಕೂಡ ಅಭ್ಯರ್ಥಿ ಆಗ್ತಕ್ಕಂಥ ಅವಕಾಶ ಇರೋದು ಭಾರತೀಯ ಜನತಾ ಪಾರ್ಟಿಯಲ್ಲಿ ಮಾತ್ರ. ಕಳೆದ ಚುನಾವಣೆ ಒಳಗಡೆ ಗೆದ್ದು ಬಂದಿರತಕ್ಕಂಥ ಸರಿಸುಮಾರು ನೂರಕ್ಕಿಂತ ಹೆಚ್ಚು ಎಂ ಪಿಗಳಿಗೆ ಬಿಟ್ಟು ಇವತ್ತು ಸಾಮಾನ್ಯ ಜನರಿಗೆ ಟಿಕೆಟ್ ಕೊಟ್ಟಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ. ಅದು ಕರ್ನಾಟಕನಲ್ಲೂ ಕೂಡ ಹೊರತುಪಡಿಸಿ ಅಂತಿಲ್ಲ, ಕರ್ನಾಟಕದಲ್ಲಿ ಕೂಡ ಸಾಕಷ್ಟು ಹೊಸ ಮಕ್ಕಳಿಗೆ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು ನಾವು ನೋಡ್ತೇವೆ. ಈ ರೀತಿಯಾಗಿ ಆಕಾಂಕ್ಷಿಗಳು ಇದ್ದಾಗ ಪಟ್ಟಿ ಎತ್ತರವಾಗಿ ಬೆಳೀತಾ ಇರುತ್ತೆ. ಆ ಪಟ್ಟಿ ಒಳಗಡೆ ಸಿಗದಿದ್ರೆ ಅದರಲ್ಲಿ ಒಬ್ಬರಿಗೆ ಸಿಗಬೇಕು, ಯಾರಿಗಾದ್ರೂ ಸಿಕ್ಕಾಗ ಅಸಮಾಧಾನ ಅಂತಕ್ಕಂಥದ್ದು ಮಾನವನ ಸ್ವಾಭಾವಿಕ ಗುಣ. ಆದ್ರೆ ಬರ್ತಕ್ಕಂಥ ದಿನಗಳಲ್ಲಿ ಇವತ್ತೆಲ್ಲ ಅಸಮಾಧಾನವನ್ನು ಮರೆತು ಒಗ್ಗಟ್ಟಿನಿಂದ ಇವತ್ತು ಎರಡು ಕ್ಷೇತ್ರಗಳಲ್ಲಿ ಮತಬೇಟೆಗಾಗಿ ಒಂದು ಪ್ರಚಾರವನ್ನ ಎಲ್ಲ ನಾಯಕರು ಕೂಡ ತಮ್ಮ ತಮ್ಮ ವ್ಯವಸ್ಥೆ ಒಳಗಡೆ ಎಲ್ಲಿದ್ದಾವೋ ಅಷ್ಟೊಂದು ಬಿರುಸಿನ ವ್ಯವಸ್ಥೆಯ ಒಳಗಡೆ ಪ್ರಚಾರವನ್ನು ಮಾಡ್ತಾ ಇದ್ದಾರೆ.
ಅಬ್ಕಿ ಬಾರ್ ಚಾರ್ ಸೋ ಪಾರ್
ಎಸ್
ಎನ್ ಡಿ ಎ ಸರ್ಕಾರ, ಭಾರತೀಯ ಜನತಾ ಪಕ್ಷ ಅಬ್ ಕಿ ಬಾರ್ ತೀನ್ ಸೋ ಪಚ್ಚೀಸ್
ಸತ್ತರ
ಸೆವೆಂಟಿ ಫೈವ್, ಈ ರೀತಿ ಮುನ್ನೂರ ಎಪ್ಪತ್ತೈದು ನಾಲ್ಕುನೂರ ಗಡಿ ದಾಟಲಿದ್ದಾರೆ
ಭಾರತೀಯ ಜನತಾ ಪಾರ್ಟಿ ಮುನ್ನೂರ ಎಪ್ಪತ್ತಕ್ಕಿಂತ ಅಧಿಕವಾಗಿರ್ತಕ್ಕಂಥ ಸ್ಥಾನವನ್ನ ಈ ಬಾರಿ ಗೆಲ್ಲಲಿಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ವಾತಾವರಣ, ಸಂಪೂರ್ಣವಾಗಿರ್ತಕ್ಕಂಥ ಮತದಾರರ ಅಭಿಪ್ರಾಯ, ಮತದಾರರ ಒಂದು ಮನಸ್ಸಿನೊಳಗಡೆ ಇದ್ದಾವೆ. ನಮ್ಮ ಎನ್ ಡಿ ಎ ಮೈತ್ರಿಕೂಟದಿಂದ ನಾಲ್ಕುನೂರಕ್ಕಿಂತ ಅಧಿಕ ಸ್ಥಾನವನ್ನ ಇವತ್ತು ಬೃಹತ್ ಪ್ರಮಾಣದೊಳಗಡೆ ಗೆಲ್ಲುವಂತ ವ್ಯವಸ್ಥೆಗಳು ಸಂಪೂರ್ಣವಾಗಿರ್ತಕ್ಕಂತಹ ವಾತಾವರಣ ಭಾರತ ದೇಶದಲ್ಲಿ ಇದೆ. ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಈ ದೇಶವನ್ನ ಆಳುವುದು ನಿಶ್ಚಿತ.
ಕರ್ನಾಟಕದಲ್ಲಿ ಈ ಬಾರಿ ಎಷ್ಟು?
ಕರ್ನಾಟಕದಲ್ಲಿ ಎನ್ ಡಿ ಎ ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಸ್ಥಾನವನ್ನು ಗೆಲ್ಲುವಂತಹ ವಾತಾವರಣ ಸಂಪೂರ್ಣವಾಗಿ ಇದೆ. ನಾವು ಚುನಾವಣೆ ಪೂರ್ವದೊಳಗಡೆ ಏನೋ ಒಂದು ಎರಡು ಮೂರು ಸ್ಥಾನಗಳನ್ನ ಕಳೆದುಕೊಳ್ಳುವಂತಹ ಭಯ ನಮ್ಮಲ್ಲಿ ಇತ್ತು. ಆದರೆ ಇವತ್ತಿನ ವಾತಾವರಣ ನೋಡಿದ್ರೆ ಜನನೇ ಇವತ್ತು ಮತದಾರರೇ ಎದ್ದು ನಿಂತು ಮೋದಿ ಅವರಿಗೆ ಕೊಡ್ತಕ್ಕಂಥ ಬೆಂಬಲ, ಭಾರತೀಯ ಜನತಾ ಪಾರ್ಟಿಗೆ ಕೊಡ್ತಕ್ಕಂಥ ಬೆಂಬಲ ಮತ್ತು ಈ ಕಾಂಗ್ರೆಸ್ ಸರ್ಕಾರದ ದುರಾಡಳಿತ, ತುಷ್ಟೀಕರಣ ಇವನ್ನೆಲ್ಲ ನೋಡಿದ್ರೆ ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಎನ್ ಡಿ ಎ ಅಭ್ಯರ್ಥಿಗಳು ಗೆಲ್ಲುವುದು ನಿಶ್ಚಿತ ಕರ್ನಾಟಕದಲ್ಲಿ.
ಸರ್, ಧನ್ಯವಾದ. ನಮ್ಮ ಜೊತೆ, ನಮ್ಮ ವಾಹಿನಿ ಜೊತೆ ದೀರ್ಘವಾಗಿ ತಮ್ಮ ಪಕ್ಷ ಮತ್ತು ತಮ್ಮ ಸರ್ಕಾರದ ನಿಲುವನ್ನು ತಾವು ತಿಳಿಸಿದಿರಿ. ರಾಜ್ಯಕ್ಕಾಗಬೇಕಾಗಿರುವಂಥ ಲಾಭಗಳನ್ನು ಮತ್ತು ಅನ್ಯಾಯಗಳನ್ನು ತಾವು ಎಳೆ ಎಳೆಯಾಗಿ ಬಿಚ್ಚಿಟ್ಟು ಹೇಳಿದ್ರಿ. ಇನ್ನು ಮುಂದೆ ಬರೋ ದಿನಗಳಲ್ಲಿ ಜನ ಯಾವ ರೀತಿ ತಮ್ಮನ್ನು ತಮಗೆ ಆಶೀರ್ವಾದ ಮಾಡಲಿದ್ದಾರೆ, ತಮಗೆ ಬೆಂಬಲ ನೀಡಲಿದ್ದಾರೆ ಅನ್ನೋದನ್ನು ನಾವು ಜೂನ್ ನಾಲ್ಕರಂದು ನಾವು ನೋಡೋಣ. ಇಲ್ಲಿವರೆಗೆ ಭಾರತೀಯ ಜನತಾ ಪಕ್ಷ ತನ್ನ ಮತದಾರರ ಹತ್ರ, ಮತದಾರ ಪ್ರಭು ಹತ್ರ ತನ್ನ ಕೌಲುಗಳನ್ನು ಕೇಳ್ತಾ ಇದ್ದಾರೆ. ಯಾವ ರೀತಿ ಮತದಾರ ಭಾರತೀಯ ಜನತಾ ಪಕ್ಷಕ್ಕೆ ತನ್ನ ಕೌಲನ್ನು ನೀಡಲಿದ್ದಾನೆ ಅನ್ನೋದನ್ನು ನಾವು ಕಾದು ನೋಡೋಣ. Panchayat Swaraj Samachar, ರತ್ನಾಕರ ಗೌಂಡಿ, ಬೆಳಗಾವಿ.